ಸ್ವತಂತ್ರ ಸಿಕ್ಕ ನಂತರ ರಾಜ್ಯಾಂಗವನ್ನು ಬರೆಯುತ್ತಿರುವ ಸಮಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾದಂತಹ ಎಸ್ ನಿಜಲಿಂಗಪ್ಪ ಅವರು ಬಸವಣ್ಣನವರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೇಳಿದ್ದರಂತೆ. ಅವರು ಹೇಳಿದ ವಿಷಯವನ್ನು ಕೇಳಿದ ನಂತರ ಅಷ್ಟು ಉತ್ತಮವಾದ ಆಲೋಚನೆಯನ್ನು ಹೊಂದಿರುವ ವ್ಯಕ್ತಿ ಒಂದು ಕರ್ನಾಟಕಕ್ಕೆ ಮಾತ್ರ ಪರಿಮಿತ ಯಾಕೆ ಆದರೂ? ಅವರನ್ನು ಪ್ರಪಂಚವನ್ನೆಲ್ಲ ಪರಿಚಯ ಮಾಡಬೇಕಲ್ವಾ? ಒಂದು ವೇಳೆ ಆ ರೀತಿಯ ಪರಿಚಯ ಮಾಡದೆ ಹೋದರೆ ಕರ್ನಾಟಕದಲ್ಲಿರುವ ಪ್ರಜೆಗಳು, ಕರ್ನಾಟಕದಲ್ಲಿರುವ ನಾಯಕರು ಬಹಳ ದೊಡ್ಡ ತಪ್ಪು ಮಾಡಿದಂತಾಗುತ್ತದೆ ಅಂತ ಹೇಳಿ ಅಂಬೇಡ್ಕರ್ ಅವರು ಅಭಿಪ್ರಾಯಪಟ್ಟರಂತೆ. ಅಂಬೇಡ್ಕರ್ ಅವರು ಮಾತ್ರವಲ್ಲದೆ ಬಸವಣ್ಣನವರ ಬಗ್ಗೆ ತಿಳಿದಂತಾದರೆ ಯಾರಾದರೂ ಸಹ ಅದೇ ಅಭಿಪ್ರಾಯ ಕಲುಗುತ್ತದೆ. ಯಾಕೆಂದರೆ ಬಸವಣ್ಣ ಸಾಮಾಜಿಕ ದುರಾಚಾರಗಳ ಮೇಲೆ, ಕುಲ ವಿವಕ್ಷಗಳ ಮೇಲೆ 800 ವರ್ಷಗಳ ಹಿಂದೆ ಯುದ್ಧವನ್ನು ಪ್ರಕಟಿಸಿದ ಸಂಘ ಸಂಸ್ಕರ್ತರು. ಕರ್ನಾಟಕದಲ್ಲಿರುವ ಬಾಗೇವಾಡಿಯಲ್ಲಿ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಬಸವಣ್ಣನವರು ಹುಟ್ಟಿದರು. ಅವರ ತಂದೆ ಮಾದಿರಾಜ, ತಾಯಿ ಮಾದಾಂಬೆ. ತಂದೆ ತಾಯಿ ಇಬ್ಬರು ಶಿವಭಕ್ತರಾದ್ದರಿಂದ ಬಸವಣ್ಣ ಎಂಬ ಹೆಸರಿಟ್ಟರು. ಬಸವ ಎಂದರೆ ಶಿವನ ಮುಂದಿರುವ ಪೂಜಿಸುವ ಒಂದು ಎತ್ತು. ಯಾರೇ ಆಗಲಿ ಆಧಿಪತ್ಯ ಕುಲಗಳೇನಿದ್ದಾವೋ ಅವರಿಗೆ ಜನ್ಯವನ್ನು ಹಾಕಿಕೊಳ್ಳುವ ಸಂಪ್ರದಾಯವಿರುತ್ತದೆ. ಅದಕ್ಕೆ ಉಪನಯನ ಎನ್ನುವ ಕಾರ್ಯಕ್ರಮ ಮಾಡುತ್ತಾರೆ. ಹಾಗೆ ಬಸವಣ್ಣನಿಗೆ ಉಪನಯನ ಮಾಡಲು ಅವರ ತಂದೆ ತಾಯಿ ಕಾರ್ಯಕ್ರಮ ಮಾಡಿದಾಗ, ನನಗೆ ಯಾಕೆ ಉಪನಯನ ಮಾಡುತ್ತೀರಾ, ಅಕ್ಕ ನಾಗಾಂಬಿಕೆಗೆ ಯಾಕೆ ಮಾಡುವುದಿಲ್ಲ, ಅವರಿಗೂ ಮಾಡ್ಬೋದಲ್ವಾ, ಅವರು ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದಿದ್ದಲ್ವಾ, ನನಗೆ ಮಾತ್ರ ಉಪನಯನವನ್ನು ಮಾಡಿ ಜನ್ಯವನ್ನು ಯಾಕೆ ಹಾಕ್ತಾ ಇದ್ದೀರಾ, ಅವರಿಗೆ ಯಾಕೆ ಹಾಕುವುದಿಲ್ಲ ಅಂತ ಹೇಳಿ ಪ್ರಶ್ನಿಸಿದರಂತೆ. ಮತ್ತು ಸತ್ತವರ ಕರ್ಮಕಾಂಡ ಮಾಡುವುದನ್ನು ಸಹ ಅವರು ಆಗಲೇ ತೀವ್ರವಾಗಿ ವಿರೋಧಿಸಿದ್ದರಂತೆ. ತಂದೆ ತಾಯಿ ಬಸವಣ್ಣನಿಗೆ ಮದುವೆ ಮಾಡಿಸಿದರು. ಸಂಪ್ರದಾಯವನ್ನು ಪ್ರಶ್ನಿಸುವ ಇಂತಹ ಬಸವಣ್ಣನ ಸ್ವಭಾವದಿಂದ ಅವರು ಸ್ವಂತ ಊರಿನಲ್ಲಿ ಇರಲು ಸಾಧ್ಯವಾಗಲಿಲ್ಲ. ಬಸವಣ್ಣನಿಗೂ ಗೌತಮ ಬುದ್ಧನಿಗೂ ಇಲ್ಲಿ ಒಂದು ಹೋಲಿಕೆ ಕಾಣುತ್ತದೆ. ಬುದ್ಧನ ಹಾಗೆ ಬಸವಣ್ಣನೂ ಸಹ ತನ್ನ ಪ್ರಶ್ನೆಗೆ ಸಮಾಧಾನವನ್ನು ಹುಡುಕುತ್ತಾ ಮನೆಯನ್ನು ತ್ಯಜಿಸಿ ಹೊರಗಡೆ ಬಂದರು. ಮನೆ ಬಿಟ್ಟು ಬಂದ ಬಸವಣ್ಣ ಉತ್ತರ ಕರ್ನಾಟಕದ ಬಾಗಲಕೋಟೆಯ ಕೂಡಲ ಸಂಗಮ ಎನ್ನುವ ಪ್ರಾಂತದಲ್ಲಿ ಅಲ್ಲಿ ಸಂಗಮೇಶ್ವರ ದೇವಾಲಯದಲ್ಲಿ ಶಿವನ ಬಗ್ಗೆ ಬಹಳ ಆಳವಾಗಿ ಅಧ್ಯಯನ ಮಾಡಲು ಶುರು ಇಟ್ಟರು. ಆದ್ದರಿಂದ ಪ್ರಕೃತಿಯಲ್ಲಿ ಅಡಗಿಕೊಂಡಿರುವ ಅನಂತವಾದ ಶಕ್ತಿಯ ಮಾರು ಹೆಸರೇ ಶಿವನು. ಶಿವನು ನಿರಾಕಾರನೆಂದು ಬಸವಣ್ಣನವರು ನಂಬಿದರಂತೆ. ಆ ಶಿವತತ್ವವೇ ಬಸವಣ್ಣನನ್ನು ಬಸವೇಶ್ವರರನ್ನಾಗಿ ಮಾಡಿತು. ಯಾಕೆಂದರೆ ಶಿವ ಎನ್ನುವ ದೇವರು ಉಳಿದ ದೇವರಂತೆ ಅಲ್ಲ. ಸೃಷ್ಟಿ ಕಾರ್ಯಕ್ಕೆ ಪ್ರತ್ಯೇಕವಾಗಿ ಶಿವನನ್ನು ಮೊದಲಿಗೆ ಪೂಜಿಸುವುದು, ಧ್ಯಾನಿಸುವುದು ಜರುಗಿದೆ. ಶಿವನಿಗೆ ಮಾನವ ರೂಪವನ್ನು ಕೊಡುವುದನ್ನು ಬಸವಣ್ಣನವರು ವಿರೋಧಿಸಿದರು. ಮುಂದೆ ಬಸವಣ್ಣನವರ ಮಾವ ಅಂದ್ರೆ ಅವರ ಹೆಂಡತಿ ತಂದೆ ರಾಜ ಬಿಜ್ಜಳನ ಹತ್ತಿರ ಒಬ್ಬ ಪ್ರಾದೇಶಿಕ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡುತ್ತಿದ್ದನು. ಆ ಸ್ಥಾಯಿಯಲ್ಲಿ ಅವರು ಕೆಲಸ ಮಾಡುತ್ತಿದ್ದಾಗ ಬಸವಣ್ಣನನ್ನು ಒಪ್ಪಿಸಿ ಕರೆದುಕೊಂಡು ಹೋಗಿ ತನ್ನ ಹತ್ತಿರ ಗುಮಾಸ್ತನನ್ನಾಗಿ ಉದ್ಯೋಗ ಕೊಟ್ಟರಂತೆ. ಕೆಲ ಕಾಲದ ನಂತರ ಬಸವಣ್ಣನ ಮಾವನ ಮರಣದ ನಂತರ ಬಿಜ್ಜಳ ಎನ್ನುವ ರಾಜ ಬಸವಣ್ಣನಿಗೆ ತನ್ನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯ ಹುದ್ದೆಗೆ ನೇಮಿಸಿದರು. ಅದು ಬಹಳ ದೊಡ್ಡ ಹುದ್ದೆ. ಆ ಹುದ್ದೆಯಲ್ಲಿ ಬಸವಣ್ಣ ಬಹಳ ವಿಪ್ಲವಾತ್ಮಕ ಸಂಸ್ಕರಣಗಳನ್ನು ಬಿಜ್ಜಳನ ರಾಜ್ಯದಲ್ಲಿ ಮಾಡಿದರು. ಬಿಜ್ಜಳನ ರಾಜ್ಯದಲ್ಲಿ ಕುಲದ ಸಂಬಂಧವಿಲ್ಲದೆ ಪ್ರಜೆಗಳು ಸ್ವೇಚ್ಛವಾಗಿ ತಮ್ಮ ಅಭಿಪ್ರಾಯವನ್ನು ಹೇಳಿಕೊಳ್ಳಲು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಕುಲಕ್ಕೆ ಲಿಂಗ ವಿವಕ್ಷಕ್ಕೆ ಸಂಬಂಧವೇ ಇಲ್ಲದೆ ಮಹಿಳೆಯರು ಪಾಲ್ಗೊಳ್ಳುವ ಹಾಗೆ ಎಲ್ಲ ಕುಲದವರು ಪಾಲ್ಗೊಂಡು ಅವರ ಸಮಸ್ಯೆಗಳ ಮೇಲಾಗಲಿ ಯಾವುದೇ ಅಂಶಗಳ ಮೇಲಾಗಲಿ ಚರ್ಚಿಸುವ ಒಂದು ಪಾರ್ಲಿಮೆಂಟ್ನಂತಹ ಏರ್ಪಾಟೇ ಅನುಭವ ಮಂಟಪ ಎನ್ನುವುದು. ಅಲ್ಲಿಗೆ ಮಹಿಳೆಯರನ್ನು ಸಹ ಚರ್ಚಿಸುವ ಅವಕಾಶ ತಂದರು. ಎಲ್ಲ ಕುಲದವರನ್ನು ಅವಕಾಶ ಕೊಟ್ಟು ಇನ್ಕ್ಲೂಡಿಂಗ್ ದಲಿತರನ್ನು ಸಹ ಚರ್ಚೆಯನ್ನು ಮಾಡಿಸಿದ ವ್ಯಕ್ತಿ ಈ ಬಸವಣ್ಣನವರು. ಅಂದರೆ ಅದು ನಮ್ಮ ಈಗಿನ ಪಾರ್ಲಿಮೆಂಟ್ಗೆ ಒಂದು ಪುರಾತನ ರೂಪ ಅಂತಾನೆ ಹೇಳ್ಬೋದು. 12ನೇ ಶತಮಾನದಲ್ಲಿ ಅಂದ್ರೆ 800 ವರ್ಷಗಳ ಹಿಂದೆ ಪ್ರಜೆಗಳ ಅಭಿಪ್ರಾಯಕ್ಕೆ ಬೆಲೆ ಕೊಡುವುದೇ ಬಹಳ ಆಶ್ಚರ್ಯ ಕಲಿಗಿಸುವ ವಿಷಯ. ಮುಖ್ಯವಾಗಿ ದಲಿತರನ್ನು, ಸ್ತ್ರೀಯರನ್ನು ಇಂತಹ ಸಭೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು ಮಾಮೂಲಿ ವಿಷಯವಲ್ಲ ಸ್ನೇಹಿತರೆ. ಯುನೆಸ್ಕೋ ಪ್ರಕಾರ 1188ರಲ್ಲಿ ಯುರೋಪ್ನ ಸ್ಪೇನ್ನಲ್ಲಿ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅನ್ನೋದು ಏರ್ಪಟ್ಟಿತ್ತು. ಅದನ್ನು ಪ್ರಜಾಸ್ವಾಮ್ಯ ಭಾವನೆಗೆ ಬುನಾದಿ ಎಂದು ಹೇಳುತ್ತಾರೆ ಅಫಿಷಿಯಲ್ ಆಗಿ. ಆದರೆ ಅನಫಿಷಿಯಲ್ ಆಗಿ ಅದಕ್ಕಿಂತ 50 ವರ್ಷಗಳ ಹಿಂದೆ ನಮ್ಮ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿದ್ದರು. ಪ್ರಪಂಚದಲ್ಲೇ ಬಸವಣ್ಣನವರ ಅನುಭವ ಮಂಟಪವೇ ಅನಾದಿ ಕಾಲದಿಂದ ಮೊದಲ ಪಾರ್ಲಿಮೆಂಟ್ ಎಂದು ಬಹಳ ಜನ ಚರಿತ್ರಕಾರರು ಹೇಳಿದ್ದಾರೆ. ಆದ್ದರಿಂದ ಒಂದು ಕಡೆ ರಾಜ್ಯಪಾಲನೆಯಲ್ಲಿ ಪ್ರಮುಖ ಬದಲಾವಣೆ ಮಾಡುತ್ತಾ ತನ್ನ ವಚನ ಸಾಹಿತ್ಯದಿಂದ ಕುಲಗಳನ್ನು ಮೀರಿ ಪ್ರಜೆಗಳನ್ನು ಬಸವಣ್ಣ ಒಂದುಗೂಡಿಸುವಲ್ಲಿ ಯಶಸ್ವಿಯಾದರು. ಆಗ ಸಾಹಿತ್ಯ ಎಂದರೆ ಕೇವಲ ಸಂಸ್ಕೃತವೇ ಇರುತ್ತಿತ್ತು, ಸಂಸ್ಕೃತದಲ್ಲೇ ಬರೆಯುತ್ತಿದ್ದರು. ಇದರಿಂದ ಶೂದ್ರರಿಗಾಗಲಿ, ದಲಿತರಿಗಾಗಲಿ, ಅನ್ಯರಿಗಾಗಲಿ ಸಾಹಿತ್ಯ ಅನ್ನೋದು ತಲುಪುತ್ತಿರಲಿಲ್ಲ. ಆ ಸಮಯದಲ್ಲಿ ಪ್ರಜೆಗಳು ಮಾತಾಡುವ ಭಾಷೆಯನ್ನು, ಬಳಸುವ ಭಾಷೆಯನ್ನು ಕರ್ನಾಟಕದಲ್ಲಿ ಬಸವಣ್ಣ ವಚನಗಳನ್ನು ಬರೆದರು. ಅಂತಹ ವಚನಗಳನ್ನು ಬಸವಣ್ಣ ಸಾವಿರಗಳಲ್ಲಿ ಬರೆದರು. ಅವರು ಬರೆಯುತ್ತಿದ್ದ ವಚನ ಯಾವ ರೀತಿ ಇರುತ್ತಿದ್ದವೆಂದರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕಿಳವುಂಟು ಜಂಗಮಕ್ಕಿಳವಿಲ್ಲ. ಬಸವಣ್ಣ ಬರೆದ ವಚನಗಳಲ್ಲಿ ಇದು ಅತ್ಯುತ್ತಮವಾದದ್ದು ಎಂದು ಹೇಳುತ್ತಾರೆ. ಇಂತಹ ಸಾವಿರಾರು ವಚನಗಳನ್ನು ಅವರು ಬರೆದರು. ದೇಹವೇ ದೇವಾಲಯ, ಕಾಯಕವೇ ಕೈಲಾಸ ಎನ್ನುವ ಘೋಷಣೆಗಳು ಬಸವಣ್ಣನ ವ್ಯಾಪ್ತಿಯಲ್ಲಿ ಬಂದವು. ಕಾಯಕವೇ ಕೈಲಾಸ ಎಂದರೆ ಶ್ರಮ ಮಾಡುವ ಶರೀರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ, ಆ ಶ್ರಮಕ್ಕೆ ಬೆಲೆ ಕೊಡಬೇಕೆಂಬುದನ್ನು ಬಸವಣ್ಣ ಹೇಳಿದರು. ಸುಪ್ರಸಿದ್ಧ ತೆಲುಗು ಕವಿ ಪಾಲ್ಕೂರ್ಕಿ ಸೋಮನಾಥರು ತೆಲುಗಿನಲ್ಲಿ ಬಸವ ಪುರಾಣ ಎಂಬ ಹೆಸರಿನಲ್ಲಿ ಒಂದು ಗ್ರಂಥವನ್ನೇ ಬರೆದಿದ್ದಾರೆ. ನಮ್ಮ ಪಕ್ಕದ ರಾಷ್ಟ್ರಗಳ ಕವಿಗಳು, ವಚನಕಾರರ ಮೇಲೆ ಬಸವಣ್ಣನವರ ಪ್ರಭಾವ ಬಹಳಷ್ಟು ಬೀರಿದೆ ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಲಾವಣ್ಯವತಿ ಎನ್ನುವ ಒಬ್ಬ ಬ್ರಾಹ್ಮಣ ಯುವತಿ ಶೀಲವಂತ ಎನ್ನುವ ಒಬ್ಬ ದಲಿತನನ್ನು ಪ್ರೀತಿಸಿದಾಗ ಅವರಿಬ್ಬರಿಗೂ ಬಸವಣ್ಣ ಮುಂದೆ ನಿಂತು ಮದುವೆ ಮಾಡಿಸಿದರು. ಇಂತಹ ಮದುವೆಗಳು ಅಂದರೆ ಬ್ರಾಹ್ಮಣ ಮತ್ತು ದಲಿತರ ನಡುವೆ ನಡೆಯುವಂತಹ ಮದುವೆಗಳು ಈಗ ನಡೆದರೂ ಯಾವ ಎರಡು ಕುಲಗಳ ನಡುವೆ ಇಂಟರ್ ಕ್ಯಾಸ್ಟ್ ಮದುವೆ ನಡೆದಾಗ ಮಾನಹಾನಿ ಹೆಸರಿನ ಮೇಲೆ ಎಷ್ಟು ಜನರನ್ನು ಕೊಲ್ಲುತ್ತಿದ್ದಾರೋ ನಾವು ದಿನಾಲೂ ನೋಡುತ್ತಾನೆ ಇರುತ್ತೇವೆ. ಅಂತಹದ್ರಲ್ಲಿ 800 ವರ್ಷಗಳ ಹಿಂದೆ 12ನೇ ಶತಮಾನದಲ್ಲಿ ಅಂದರೆ ಅದು ಎಷ್ಟರ ಮಟ್ಟಿಗೆ ಸಂಚಲನ ಮೂಡಿಸಿರಬಹುದು, ಬಸವಣ್ಣನನ್ನು ಈ ಸಮಾಜ ಯಾವ ರೀತಿಯಾಗಿ ನೋಡಿರಬಹುದು ಎಂದು ನಾವು ಸುಲಭವಾಗಿ ತಿಳಿದುಕೊಳ್ಳಬಹುದು.
ಆಗಿನ ಬ್ರಾಹ್ಮಣ ಪಂಡಿತರು ಈ ಘಟನೆಯನ್ನು ಸಹಿಸಲಾದರು. ಬಸವಣ್ಣ ಬ್ರಾಹ್ಮಣ ಧರ್ಮವನ್ನೇ ತೊಳೆದು ಹಾಕುತ್ತಿದ್ದಾನೆ ಅಂತ ಹೇಳಿ ಬಿಜ್ಜಳ ರಾಜನಿಗೆ ದೂರನ್ನು ನೀಡಿದರು. ದೊಡ್ಡ ಹೋರಾಟವನ್ನೇ ಮಾಡಿದರು. ಹೊಸ ಜೋಡಿ ಲಾವಣ್ಯವತಿ ಶೀಲವಂತನಿಗೆ ದಾರುಣವಾಗಿ ಕೊಲ್ಲಲಾಯಿತು. ನವ ದಂಪತಿಗಳಿಗೆ ಕುಲದ ಹೆಸರಿನಲ್ಲಿ ಕೊಂದಿದ್ದರಿಂದ ಬಸವಣ್ಣ ಸಹಿಸಲಾಗದೆ ತನ್ನ ಜೀವನದಲ್ಲಿ ನಡೆದ ಅತ್ಯಂತ ವಿಷಾದ ಘಟನೆಯನ್ನಾಗಿ ನೋಡಿದ ಬಸವಣ್ಣನಿಗೆ ತನ್ನೊಳಗೆ ತಾನು ಕುಸಿದಂತಾಯಿತು. ಈ ಘಟನೆಯಿಂದ ಬಿಜ್ಜಳ ರಾಜ ಬಸವಣ್ಣನನ್ನು ನೇರವಾಗಿ ದಂಡಿಸಲಾಗದೆ, ಯಾಕೆಂದರೆ ಬಸವಣ್ಣನಿಗೆ ಆ ಸಮಯದಲ್ಲಿ ವಿಪರೀತವಾದ ಅಭಿಮಾನಿ ಬಳಗವಿತ್ತು. ಅವರೇನಂದರೂ ಪಾಲಿಸುವಂತ ಅಭಿಮಾನಿ ಬಳಗ ಬೆಳೆದಿತ್ತು ಬಸವಣ್ಣನಿಗೆ. ಅವರ ಮೇಲೆ ಬಿಜ್ಜಳ ರಾಜ ನೇರವಾಗಿ ಯಾವುದೇ ಕ್ರಮ ಕೈಗೊಳ್ಳದೆ ಕನಿಷ್ಠ ಪಕ್ಷ ಕ್ಷಮಾಪಣೆಯನ್ನಾದರೂ ಕೇಳು, ಬಿಟ್ಟು ಬಿಡುವುದಾಗಿ ಹೇಳಿದರು. ಬಸವಣ್ಣನವರಿಗೆ ಎಚ್ಚರಿಕೆಯನ್ನು ಕೊಟ್ಟಾಗ, ಪ್ರೀತಿಸಿದವರಿಗೆ ಮದುವೆ ಮಾಡಿದ್ದು ನನ್ನ ತಪ್ಪಂತಾದರೆ ನನಗೆ ಈ ಮಂತ್ರಿ ಪದವಿಯೇ ಬೇಡ ಎಂದು ಹೇಳಿ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟು ವಿರಕ್ತಿಯಿಂದ ರಾಜ್ಯವನ್ನೇ ಬಿಟ್ಟು ಹೋಗಿಬಿಟ್ಟರಂತೆ ಬಸವಣ್ಣ. ಅದಾದ ನಂತರ ಬಸವಣ್ಣ ಏನಾದರೂ ಅಂತ ಹೇಳಲು, ಸ್ಪಷ್ಟವಾಗಿ ಹೇಳಲು ಯಾವುದೇ ಚಾರಿತ್ರಿಕ ಆಧಾರಗಳಿಲ್ಲ. ನಡೆದ ಘಟನೆಯಿಂದ ಬಸವಣ್ಣನಿಗೆ ಮನುಷ್ಯರ ಸ್ವಭಾವದ ಮೇಲೆ ವಿರಕ್ತಿ ಹುಟ್ಟಿ ಶಿವನ ಧ್ಯಾನ ಮಾಡುತ್ತಾ ನದಿಯಲ್ಲಿ ಧುಮುಕಿ ಪ್ರಾಣತ್ಯಾಗ ಮಾಡಿದರು ಎಂಬುದು ಒಂದು ವಾದವಾದರೆ, ಕುಲಾಂತರ ವಿವಾಹ ಮಾಡಿದ್ದಕ್ಕೆ ಬಸವಣ್ಣನ ಮೇಲೆ ಕಕ್ಷೆ ಕಟ್ಟಿ ಹೊಸ ದಂಪತಿಗಳನ್ನು ಹೇಗೆ ಕೊಂದರೋ ಕುಲಾನ್ವಾದಿಗಳು ಬಸವಣ್ಣನವರನ್ನು ಹಾಗೇ ಕೊಂದರು ಎಂಬುದು ಇನ್ನೊಂದು ವಾದವಾಗಿದೆ. ಇಲ್ಲಿ ಬಸವಣ್ಣ ಮಾಡಿದ ಆ ಮದುವೆಯೇ ನಮ್ಮ ದೇಶದ ಮೊಟ್ಟ ಮೊದಲ ಅಂತರ್ವಿವಾಹವಾಗಿ ಚರಿತ್ರೆಯಲ್ಲಿ ನಮೂದಾಗಿದೆ ಸ್ನೇಹಿತರೆ. ಆ ಕಾರಣಕ್ಕಾಗಿ ಆ ಹೆಸರುಗಳು ನಮಗೆ ಈಗಲೂ ಕೇಳಲು ಸಿಗುತ್ತವೆ. ಆ ಕಾರಣಕ್ಕಾಗಿ ಲಿಂಗಾಯತರು ಬಸವಣ್ಣನನ್ನು ಶಿವನಲ್ಲಿ ಐಕ್ಯರಾದರು ಎಂದು ನಂಬುತ್ತಾರೆ. ಆದ್ದರಿಂದ ಪ್ರಜೆಗಳೆಲ್ಲ ಸಮಾನವೆಂಬ ಬಸವೇಶ್ವರನ ತತ್ವದ ಕಡೆಗೆ ಪ್ರಜೆಗಳು ವಿಪರೀತವಾಗಿ ಆಕರ್ಷಕರಾದರು. ಅವರ ರಚನೆಗಳು ಹೇಗೋ ಇದ್ದದ್ದರಿಂದ ಅವುಗಳು ಪ್ರಚಾರವಾಗುತ್ತಿದ್ದಂಗೆಲ್ಲ ಆ ಕಾಲದಲ್ಲಿ ಲಿಂಗಾಯತರಾಗಿ ಮಾರುತ್ತಿರುವವರ ಸಂಖ್ಯೆ ಏರಿಕೆ ಕಂಡಿತ್ತು. ನಮ್ಮ ದೇಶದಲ್ಲಿ ಕುಲವನ್ನು ಬಿಟ್ಟು ಮತವೆಂಬ ಭಾವನೆ ಈಗಲೂ ಇಲ್ಲ ಸ್ನೇಹಿತರೆ. ವಿಷ್ಣುವನ್ನು ಪೂಜಿಸುವವರು ಆ ಕಾಲದಲ್ಲಿ ವೈಷ್ಣವ ಮತವಾಗಿ, ಶಿವನನ್ನು ಪೂಜಿಸುವವರು ಶೈವ ಮತವಾಗಿ ಮುಂದೆ ಸಾಗುತ್ತಿದ್ದರು. ದೇವರಿಗೆ ರೂಪವೇ ಇಲ್ಲ, ಇರುವುದು ಸೃಷ್ಟಿಯನ್ನು ಪ್ರತಿಬಿಂಬಿಸುವ ಶಿವನು ಮಾತ್ರನೇ ಅಂತ ಹೇಳಿ ಬಸವಣ್ಣ ಪ್ರಚಾರ ಮಾಡುವುದರಿಂದ ವೀರಶೈವ ಮತ ಸರಿಯಾಗಿ ಪ್ರವರ್ಧಮಾನಕ್ಕೆ ಬಂದಿತು. ಅದೇ ಕರ್ನಾಟಕ ಪ್ರಾಂತದಲ್ಲಿ ಬಸವಣ್ಣ ಸ್ಥಾಪಿಸಿದ ಪ್ರತ್ಯೇಕ ಲಿಂಗಾಯತ ಧರ್ಮವಾಗಿ ಮಾರಿತು. ಲಿಂಗಾಯತರು ಇಷ್ಟಲಿಂಗ ಎನ್ನುವ ಒಂದು ಸಣ್ಣ ಲಿಂಗವನ್ನು ರುದ್ರಾಕ್ಷಿಯೊಂದಿಗೆ ಕೂಡಿಸಿ ಕೊರಳಲ್ಲಿ ಹಾಕಿಕೊಳ್ಳುತ್ತಾರೆ. ಬಹಳಷ್ಟು ಜನ ದಕ್ಷಿಣ ಭಾರತಾದ್ಯಂತ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು ಪ್ರಾಂತಗಳಲ್ಲಿ ನಮಗೆ ಬಹುಪಾಲು ಮಟ್ಟಿಗೆ ಲಿಂಗಾಯತರ ಸಂಖ್ಯೆ ಕಾಣಸಿಗುತ್ತದೆ. ಆದ್ದರಿಂದ ಪ್ರತಿದಿನವೂ ಲಿಂಗವನ್ನು ಬಸವಣ್ಣ ಹೇಳಿದಂತೆ ಲಿಂಗವನ್ನು ಮಾತ್ರವೇ ಲಿಂಗಾಯತರು ಪೂಜಿಸುತ್ತಾರೆ. ಇತರೆ ಹಿಂದೂ ದೇವರುಗಳು ಇದ್ದ ಹಾಗೆ ಲಿಂಗಾಯತರಿಗೆ ಬೇರೆ ದೇವರುಗಳು ಇಲ್ಲ. ಕೇವಲ ಶಿವನು ಮಾತ್ರನೇ, ಅದು ಸಹ ಒಂದು ಸಣ್ಣ ಲಿಂಗ ರೂಪದಲ್ಲಿ ಇರುವ ಶಿವನನ್ನು ಮಾತ್ರವೇ ಪೂಜಿಸುತ್ತಾರೆ. ಹೆಣ್ಣು ಗಂಡು ಎಂಬುವ ಭೇದವಿಲ್ಲದೆ ಕೊರಳಲ್ಲಿ ಅಥವಾ ಜನ್ಯ ರೂಪದಲ್ಲಿ ಹಾಕಿಕೊಳ್ಳುತ್ತಾರೆ. ಬ್ರಾಹ್ಮಣ ಕುಲದಲ್ಲೇ ಹುಟ್ಟಿ ಬ್ರಾಹ್ಮಣತ್ವವನ್ನೇ ಪ್ರಶ್ನಿಸುವುದು ಎಂದರೆ ಮಾಮೂಲಿ ವಿಷಯವಲ್ಲ. ಕುಲ ಮತ್ತು ಹುಟ್ಟಿನ ಆಧಾರದ ಮೇಲೆ ಮನುಷ್ಯನನ್ನು ಗುರುತಿಸಬಾರದು ಎಂದು ಹೇಳಿ ಬಸವಣ್ಣ ಹೇಳಿದ ಒಂದು ತರ್ಕಬದ್ಧವಾದಂತಹ ಮಾತು ನಮ್ಮನ್ನು ಈಗಲೂ ಆಕರ್ಷಿಸುತ್ತದೆ. ಅದೇನೆಂದರೆ, ನಮಗೆ ರೋಗ ಬಂದಾಗ ವೈದ್ಯರ ಬಳಿ ಹೋಗುತ್ತೇವೆ ಹೊರತು ವೈದ್ಯನೆಂದುಕೊಂಡು ವೈದ್ಯನ ಮಗನ ಹತ್ತಿರ ಹೋಗುವುದಿಲ್ಲವಲ್ಲವೇ?
ಹಾಗೆ ವೈದ್ಯನಿಗೆ ಹುಟ್ಟಿದ ಮಾತ್ರಕ್ಕೆ ಆತನ ಮಗನನ್ನು ಹೇಗೆ ವೈದ್ಯ ಎಂದುಕೊಳ್ಳುವುದಿಲ್ಲವೋ, ಒಂದು ಕುಲದಲ್ಲಿ ಹುಟ್ಟಿರುವ ಮಾತ್ರಕ್ಕೆ ಯಾರನ್ನೂ ಉತ್ತಮರೆಂದು ನೋಡಬಾರದು ಎಂದು 800 ವರ್ಷಗಳ ಹಿಂದೆ ಬಸವಣ್ಣ ಹೇಳಿದ ಮಾತು. ಈ ಮಾತಿನ ತರ್ಕವನ್ನು ಈಗ ಎಷ್ಟು ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ? ಈಗಿನ ಬುದ್ಧಿವಂತರು, ಅಕ್ಷರಸ್ಥರು, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರುವಂತಹ ಇವರೆಲ್ಲರೂ ಈಗಲೂ ಸಹ ಅವರ ಕುಲವನ್ನು ಅವರ ಹೆಸರಿನ ಪಕ್ಕದಲ್ಲಿ ಸೇರಿಸಿಕೊಂಡು ಅದನ್ನೊಂದು ಸ್ಟೇಟಸ್ ಸಿಂಬಲ್ನ ತರ ಕಾಣ್ತಾರೆ. ರಾಜಕೀಯ ವ್ಯಕ್ತಿಗಳೇನಿಲ್ಲಿ ಉತ್ತಮರಲ್ಲ. ಮುಖ್ಯವಾಗಿ ಕುಲದ ಹೆಸರಿನಲ್ಲಿ ಓಟುಗಳನ್ನು ತಂದುಕೊಳ್ಳಲು ಕುಲ ರಾಜಕೀಯಕ್ಕೆ ಭಾಗವಹಿಸುವವರಲ್ಲಿ ರಾಜಕೀಯ ಪಾರ್ಟಿಗಳೇ, ರಾಜಕೀಯ ನಾಯಕರೇ ಹೆಚ್ಚು ಜನ ಇರುತ್ತಾರೆ. ಮುಖ್ಯವಾಗಿ ಕರ್ನಾಟಕದಲ್ಲಿ ಈ ಶೋಷಣೆಗೆ ಒಳಗಾಗುವವರು ಲಿಂಗಾಯತರೇ. ಎಲ್ಲರಿಗೂ ಲಿಂಗಾಯತರು ಪ್ರಬಲ ಜಾತಿಯಾದ ಕಾರಣಕ್ಕೆ 800 ವರ್ಷಗಳ ಹಿಂದೆ ಇದ್ದಂತಹ ಹಿಂದುಳಿದಿರುವಿಕೆಯ ತನವು ಈಗಲೂ ಇದೆ ಅನ್ಕೋಬಹುದು ಸ್ವಲ್ಪ ಜನರಲ್ಲಿ. ಆದ್ದರಿಂದ ನಿಮ್ಮಲ್ಲಿ ಇರುವಂತಹ ಅಭಿಪ್ರಾಯ ದಯವಿಟ್ಟು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಬಸವಣ್ಣನ ಅಭಿಮಾನಿಗಳೇ ಅದಾದ ನಂತರ ಲಿಂಗಾಯತರು ಆದರು ಎಂದು ಹೇಳಿದ್ವಲ್ಲ, ಬಸವೇಶ್ವರನ ಉಪದೇಶಗಳನ್ನು ಪಾಠಿಸುವ ಮೂಲಕ ಲಿಂಗಾಯತರು ಅವರು ಹೇಳಿದ ಧರ್ಮವನ್ನು ಮುಂದುವರಿಸಬೇಕು. ಆ ಧರ್ಮಗಳೇನು, ಅವುಗಳನ್ನು ಸರಿಯಾಗಿ ಪಾಲಿಸ್ತಾ ಇದ್ದಾರಾ ಇಲ್ವಾ ಅಂತ ಯೋಚನೆ ಮಾಡಬೇಕು. ಆ ಧರ್ಮಗಳೇನೆಂದರೆ ಮನುಷ್ಯರೆಲ್ಲರೂ ಒಂದೇ, ಕುಲಗಳು ಉಪಕುಲಗಳು ಎನ್ನುವುದು ಇಲ್ಲ. ಆಹಾರ, ಮನೆ, ಬಟ್ಟೆ, ವೈದ್ಯ, ಜ್ಞಾನ ಇವೆಲ್ಲವೂ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಇರಬೇಕಾದದ್ದು. ಅಂದರೆ ಈಗ ಇವುಗಳನ್ನು ನಾವು ಹಕ್ಕು ಎಂದು ಹೇಳ್ತಾ ಇದ್ದೇವೆ. ಅವರು 12ನೇ ಶತಮಾನದಲ್ಲಿ ಪ್ರತಿಯೊಬ್ಬರಿಗೂ ಇವುಗಳು ಇರಬೇಕಾದದ್ದು ಎಂದು ಹೇಳಿದ್ದಾರೆ. ಶಿವನು ಮಾತ್ರನೇ ಸತ್ಯ ನಿತ್ಯ ಎಂದು ಹೇಳಿ ಬಸವಣ್ಣ ನಂಬಿದರು, ಅದನ್ನೇ ಹೇಳಿದರು. ಶಿವನಿಗೆ ರೂಪವಿಲ್ಲ. ಶಿವನ ಹೆಸರಿನ ಮೇಲಿರುವಂತಹ ಪುರಾಣಗಳೆಲ್ಲವೂ ಸಹ ಕಟ್ಟುಕತೆಗಳು, ಅಸತ್ಯಗಳೆಂದು ಹೇಳಿದರು. ವಿಗ್ರಹಾರಾಧನೆ ಮಾಡಬಾರದು ಎಂದು ಹೇಳಿದರು. ದೇಹವೇ ದೇವಾಲಯ, ವಾಸ್ತು ಜ್ಯೋತಿಷ್ಯ ಅಸತ್ಯಗಳು, ಅವುಗಳನ್ನು ನಂಬಬಾರದು ಎಂದು ಹೇಳಿದರು. ಸ್ತ್ರೀ ಪುರುಷ ಇಬ್ಬರೂ ಸಮಾನ, ಅದರಲ್ಲಿ ಯಾವ ಭೇದ ಭಾವನೂ ಮಾಡಬಾರದು. ಕಠಿಣ ಪರಿಶ್ರಮಕ್ಕಿಂತ ಸೌಂದರ್ಯವಿಲ್ಲ, ಶ್ರಮಿಸಿದವರಿಗೆ ಸೂಕ್ತವಾದ ಫಲಿತ ಸಿಗುವುದೇ ನ್ಯಾಯವೆಂದು ಹೇಳಿದರು. ಭಕ್ತಿಗಿಂತ ಸತ್ಪ್ರವರ್ತನವೇ ಮುಖ್ಯ, ದೇವರಿಗೂ ಭಕ್ತರಿಗೂ ಮಧ್ಯ ಪೂಜಾರಿಯ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ವೇದಗಳು ಪುರಾಣಗಳು ಕಟ್ಟುಕತೆಗಳು, ಅವುಗಳನ್ನು ನಂಬುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ಯಜ್ಞ ಯಾಗ ಪೂಜೆಗಳು ಅವಸರವೇ ಇಲ್ಲ ಎಂದರು. ಸ್ವರ್ಗ ನರಕ ಎಂಬುದು ಅಪ್ಪಟ ಸುಳ್ಳು ಎಂದರು. ಕಳ್ಳತನ ಹತ್ಯೆ ಮಾಡಬಾರದು ಎಂದು ಹೇಳಿದರು. ಇದೆಲ್ಲವನ್ನು ಲಿಂಗಾಯತರು ಪಾಲಿಸಬೇಕೆಂಬುದು ಬಸವಣ್ಣನ ಸಿದ್ಧಾಂತ. ಇಂತಹ ಸಂಘ ಸಂಸ್ಕರ್ತರಾದಂತಹ ಬಸವಣ್ಣನನ್ನು ಕ್ರಮವಾಗಿ ಅಪ್ರಾಕೃತ ಶಕ್ತಿಗಳಿರುವ ದೇವರೆಂದು ನಂಬಿ ಪೂಜಿಸುವುದು, ದೇವರನ್ನಾಗಿ ಬದಲಾಯಿಸುವುದು ನಾವು ಕರ್ನಾಟಕದಲ್ಲಿ ನೋಡ್ತಾನೇ ಇದ್ದೇವೆ. ಗೌತಮ ಬುದ್ಧನನ್ನು ಹೇಗೆ ದಶಾವತಾರಗಳಲ್ಲಿ ಸೇರಿಸಿದರೋ ಹಾಗೆ ಬಸವಣ್ಣನವರನ್ನು ಸಹ ದೈವತ್ವಕ್ಕೆ ಆರೋಪಿಸಿದ್ದಾರೆ. ಮತಾಂಧರ ಕೈಯಲ್ಲಿ 2007ರಲ್ಲಿ ಹತ್ಯೆಗೆ ಗುರಿಯಾದ ಪ್ರಖ್ಯಾತ ರಚನೆಕಾರ ಡಾಕ್ಟರ್ MM ಕಲಬುರಗಿಯವರು ಬಹಳ ಸುದೀರ್ಘ ಮತ್ತು ಆಳವಾಗಿ ಪರಿಶೋಧನೆಯನ್ನು ಮಾಡಿ ಮಾರ್ಗ ಎನ್ನುವ ಒಂದು ಪುಸ್ತಕ ರೂಪದಲ್ಲಿ ಬಸವಣ್ಣನವರ ಎಲ್ಲ ಸಂಸ್ಕರಣಾವಾದಗಳನ್ನು ಬೆಳಕಿನೆಡೆಗೆ ತಂದು ಇದು ಬಸವಣ್ಣ, ಬಸವಣ್ಣನನ್ನು ದೇವರನ್ನಾಗಿ ಮಾಡಬೇಡಿ ಎಂದು ವಾದಿಸಿದರು.